ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to S R K Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ಹಬ್ಬನ ಯಾವ ರೀತಿ ಸಂಭ್ರಮ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಾವು ಬೆಳಗ್ಗೆನೇ ಬೇಗ ಐದು ಗಂಟೆಗೆ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ನಮ್ಮಮ್ಮನೇ ಎಲ್ಲ ಪೂಜೆ ಮಾಡಿ ಎಲ್ಲ ಇಟ್ಟರು. ನಾನು ಮಾತ್ರ ರಂಗೋಲಿ ಬಿಟ್ಟೆ ಅಷ್ಟೇ. ನಾನು ತುಂಬ ದಿನ ಆಗಿತ್ತು ರಂಗೋಲಿ ಬಿಟ್ಟು. ನಾನು ಪ್ರೆಗ್ನೆಂಟ್ ಇದ್ದಿದ್ದ ಕಾರಣ ನನಗೆ ರಂಗೋಲಿ ಬಗ್ಗೆಲ್ಲ ಬಿಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಈಗ ಇಲ್ಲಿ ಪೂಜೆಗೆಲ್ಲ ರೆಡಿ ಆಗಿತ್ತು. ನಾನು ಕಡಲೆಕಾಯಿ ಮತ್ತು ಅವರೆಕಾಯಿನ ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದು ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಳಕ್ಕಂತ ಇಟ್ಕೊತಾ ಇದ್ದೀನಿ. ಕಡಲೆಕಾಯಿ ತುಂಬ ಮಣ್ಣಿತ್ತು ತಂದಾಗಲೇ, ಅದಕ್ಕೆ ರಾತ್ರಿಯೇ ನೀರಲ್ಲಿ ನೆನೆ ಹಾಕ್ಬಿಟ್ಟಿದ್ವಿ. ಬೆಳಗ್ಗೆ ಎದ್ದು ತೊಳ್ಕೊಂಡ್ರೆ ಮಾ ಮಣ್ಣೆಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ತೊಳ್ಕೊಂಡು, ಇಲ್ಲಿ ಅವರೆಕಾಯಿನೂ ಸ್ವಲ್ಪ ಬಿಸಿನೀರಲ್ಲಿ ತೊಳ್ಕೊಂಡು ಕೂಗಿಸ್ ಕೂಗೋಕ್ಕೆ ಇಟ್ಕೊಂಡಿದ್ದೀನಿ ಈ ಕಡೆ.
ಎಲ್ಲ ಈ ಕವರ್ ತೆಗಿ
ಒಂದು ತಪ್ಪಲೆಯಲ್ಲಿ ಗೆಣಸನ್ನು ಅಷ್ಟೇ ತೊಳೆದು ಉಪ್ಪು ಹಾಕ್ಬಿಟ್ಟು ನಾನು ಬೇಯಿಸೋಕ್ಕಂತ ಇಟ್ಕೊಂಡಿದ್ದೀನಿ.
ಕೈ ಮುಗಿ, ಕೈ ಹ್ಞೂ ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಹಾಂ ಸ್ವಾಮಿ ಮುಗಿ. ಹ್ಞೂ ಹಂಗೆ ಹಂಗೆ ಮಾಡಿ, ಹಂಗೆ ಮಾಡು ಸ್ವಾಮಿ. ಕೈ ತೆಗಿ, ಕೈ ತೆಗಿ. ಹ್ಞೂ ಹ್ಞೂ ಹಾಂ ಕೈ ಮುಗಿ. ಹಾಂ ಕೈ ಕೈ ಹ್ಞೂ ಹಂಗೆ ಹಂಗೆ. ಹಾಂ ಸ್ವಾಮಿ. ಹಾಂ ಹಾಂ ಸ್ವಾಮಿ. ಹ್ಞೂ ಹಂಗೆ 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 ಸ್ವಾಮಿ ಮುಗಿ. ಸ್ವಾಮಿ ಕಪ್ಪ ಕಪ್ಪ. ಯಾಕ?
Sankranti ಹಬ್ಬದ ದಿನವೇ ನಮ್ಮ ಯಜಮಾನ್ರು ಮಾಲೆ ಹಾಕ್ಕೊಂಡು ಶಬರಿಮಲೆಗೆ ಹೊರಟಿದ್ರು. ನಾವು ಮನೇಲಿ ಬೇಗ ಪೂಜೆ ಎಲ್ಲ ಮುಗಿಸಿ ಅವ್ರನ್ನ ಕಳ್ಸ್ಕೊಡೋಕ್ಕಂತಲೇ ನಾವು ಬೇಗ ಮನೇಲಿ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನದ ಹತ್ರ ಹೋದ್ವಿ. ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ಕಂಠನಯ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಬರ್ತೀವಪ್ಪ ಗುರುವಿಂ ಗುರುವೇ ಗುರುವಾಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಸ್ವಾಮಿ.
ನಮೋ ನಮೋ. ನಮೋ ನಮೋ ಎರಿಮೆಲೆ ಶಾಸ್ತ್ರವೇ ನಮೋ ನಮೋ ಶರಣುತಿಯಾಲೇ ನಮೋ ನಮೋ ಸ್ವಾಮಿ.
ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜನ್ಮ ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ.
ಸ್ವಾಮಿ ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜನ್ಮ ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ.
ಪಾದಕ್ಕೆ ನಮೋ ನಮೋ.
ಸ್ವಾಮಿ ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ನಮೋ ನಮೋ.
ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ.
ತಾಯಿ ತಂದೆ
ಅವರ ಪಾದಕ್ಕೆ ನಮೋ ನಮೋ. ಸ್ವಾಮಿ ಮಾಲೆಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜನ್ಮ ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ. ಸ್ವಾಮಿ ಮಾಲೆಯ ಧರಿಸಿದ
ಸ್ವಾಮಿಯಪ್ಪ ಶರಣಪ್ಪ ಕಾಪಾಡಪ್ಪ ಬಂದೇವಪ್ಪ ಬಂದೀವಪ್ಪ ಶರಣಪ್ಪ ಮನ್ನಿಸಪ್ಪ ರಕ್ಷಿಸಪ್ಪ.
ಅಯ್ಯಪ್ಪ.
ಶಬರಿಮಲೆಗೂ ಹಿಂಗೆ ರೀ ಕರ್ಕೊಂಡು ಹೋಗೋದು.
ಏ ಅವ್ರು ಹೋಗ್ತಾರೆ ಮಣಿಕಂಠ ಸ್ವಾಮಿ
ಸ್ವಾಮಿ ತಾಳ್ರಿ.
ಏ ಸ್ವಾಮಿ
ಸ್ವಾಮಿ ಕೊಡ್ರಿ ಇಲ್ಲಿ. ರಾಜಕುಮಾರನಯ್ಯ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ
ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ವೀರಮಣಿ ಕಂಠನೆ.
ಶರಣಂ ಶರಣಂ ಅಯ್ಯಪ್ಪ ಆಳಿ ವೀರನೇ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ದೇವಪ್ಪ ನಂದೀಸಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ನಮ್ಮಪ್ಪ.
ದೇವಪ್ಪ ದೇವಪ್ಪ ಸ್ವಾಮಿಯಪ್ಪ ನಮ್ಮಪ್ಪ ಕಾಪಾಡಪ್ಪ ಕರುಣಿಸಪ್ಪ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ನಮ್ಮಪ್ಪ ದೇವಪ್ಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ. ಅಲ್ಲಿ ಲಾಸ್ಟ್ ಇಟ್ಕೊಳ್ರಿ ಸ್ವಾಮಿ, ಸಾಕು ನಿಂತ್ಕೊಳ್ರಿ. ಕೊಡ್ರಿ ಅಂದ್ರೆ ಮ್ಯಾಲ್ಕೋ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಗಿಡುಮುಡಿ ಎಲ್ಲ ಕಟ್ಟಿ, ನಮ್ಮ ಯಜಮಾನ್ರು ಅಷ್ಟೇ ವರ್ಷ ವರ್ಷವೂ ಹೋಗ್ತಿರ್ತಾರೆ. ನನ್ನ ಮದುವೆ ಆದಮೇಲೆ ಅವರು ಇದು ಎರಡನೇ ಬಾರಿ ಹಾಕ್ಕೊಂಡು ಹೊರಟಿದ್ದಾರೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮುಗೀತು. ಈ ಥರ ಎಲ್ಲ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಆ ಪುಣ್ಯಸ್ಥಳಕ್ಕೆ ಹೋಗಿ ದರ್ಶನ ಮಾಡಬೇಕಂತ ಎಲ್ಲ ಸ್ವಾಮಿಗಳಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತೀನಿ. ಸ್ವಾಮಿಗಳೆಲ್ಲ ಹೊರಟ ಮೇಲೆ ನಾವು ಮನೆಗೆ ರಿಟರ್ನ್ ಬಂದ್ವಿ. ಬರೋಷ್ಟರಲ್ಲಿ ಸಂಜೆ ಆಗಿತ್ತು. ಇದಾಗಿತ್ತು ನಮ್ಮ ಸಂಕ್ರಾಂತಿಯ ವ್ಲಾಗ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.